ಸಿದ್ದರಾಮಯ್ಯನವರು ಪ್ರತಿ ಸಲ ಮಾತಾಡುವಾಗ ಇದು ನನ್ನ ಅವಧಿನಲ್ಲಿ ಆಗಿರೋದಲ್ಲ, ಬಿಜೆಪಿ ಸರ್ಕಾರದ ಅವಧಿನಲ್ಲಿ ಸೈಟ್ ಹಂಚಿರ್ತಕ್ಕಂಥದ್ದು, ನನಗೂ ಇದಕ್ಕೂ ಸಂಬಂಧ ಇಲ್ಲ, ಅವ್ರು ಸೈಟ್ ಕೊಟ್ಟಿದ್ದಾರೆ, ನಮ್ಮ ಶ್ರೀಮತಿಯವರು ತಗೊಂಡಿದ್ದಾರೆ ಅನ್ನುವಂಥದ್ದನ್ನ ಹಸಿ ಸುಳ್ಳನ್ನ ಯಾವಾಗಲೂ ಸಿದ್ದರಾಮಯ್ಯನವರು ಹೇಳ್ಕೊಂಡ್ಬರ್ತಾರೆ. ಇದ್ರ ಜೊತೆಗೆ ಸಿದ್ದರಾಮಯ್ಯನವರು ಒಂದು ಡಿಫೆನ್ಸ್ ಟೀಮ್ ಅನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮೂಡ ಹಗರಣದ ಬಗ್ಗೆ, ವಾಲ್ಮೀಕಿ ನಿಗಮದ ಹಗರಣದ ಬಗ್ಗೆ ಇದನ್ನ ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಒಂದು 4 ಜನ ಡಿಫೆನ್ಸ್ ಟೀಮ್ ಅನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಕೃಷ್ಣ ಬೈರೇಗೌಡರು, ದಿನೇಶ್ ಗುಂಡೂರಾವ್, ಪ್ರಿಯಾಂಕ್ ಖರ್ಗೆ. ಇವರು ಒಂದ್ ರೀತಿ ದಾಖಲೆಗಳನ್ನ ಪರಿಶೀಲನೆ ಮಾಡಲ್ಲ, ಹಿಂದೆ ಮುಂದೆ ವಿಚಾರ ಮಾಡೋದಿಲ್ಲ, ಇವೆಲ್ಲ ರೆವಿನ್ಯೂ ಟ್ರಾನ್ಸಾಕ್ಷನ್ ಏನಾಗಿದೆ ಅಂತಕ್ಕಂಥದ್ದನ್ನ ವಿಚಾರ ಮಾಡದೇನೆ ಒಂದು ರೀತಿ ಹಾದಿ ಬೀದಿನಲ್ಲಿ ಕೂಗುಮಾರಿಗಳ ತರ ಮಾತಾಡ್ತಾನೆ ಇರ್ತಾರೆ. ನಿನ್ನೆ ಕೃಷ್ಣ ಬೈರೇಗೌಡರು ಮತ್ತು DK Shivakumar ಒಂದು ಪತ್ರಿಕಾಗೋಷ್ಠಿ ನಡೀತಿತ್ತು. ಇದ್ದಕ್ಕಿದ್ದಾಗೇನೆ ಕೃಷ್ಣ ಬೈರೇಗೌಡರು DK Shivakumar ತಗೊಂಡು ಮೈಕ್ ಕಸಿದ್ಕೊಂಡು ಏನೇನೋ ಕ್ಲಾರಿಫಿಕೇಶನ್ ಕೊಟ್ಟರು. ಗವರ್ನರ್ 17A, 17B ಬೇರೆ ಬೇರೆ ರೀತಿಯಲ್ಲಿ ಕ್ಲಾರಿಫಿಕೇಶನ್ ಕೊಟ್ರು. ಅಂದ್ರೆ ಯಡಿಯೂರಪ್ಪನವ್ರು ಕೊಟ್ಟಿರ್ತಕ್ಕಂಥದ್ದಕ್ಕೂ ಮತ್ತು ಇದಕ್ಕೂ ಯಾವುದೇ ರೀತಿ ಏನ್ ಡಿಫರೆನ್ಸ್ ಇದೆ ಅನ್ನತಕ್ಕಂಥದ್ದನ್ನ ಅವ್ರು ಪರಿಶೀಲನೆ ಮಾಡಲಿಲ್ಲ. ಯಡಿಯೂರಪ್ಪನವ್ರಿಗೆ ಪ್ರಾಸಿಕ್ಯೂಷನ್ಸ್ ಕೊಟ್ಟಾಗ ಏನು ಸರಿ ಇತ್ತು, ಇವತ್ತೇನ್ ಸರಿ ಇಲ್ಲ ಅನ್ನೋಂಥದ್ದನ್ನ ಅವ್ರು ಕ್ಲಾರಿಫೈ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇನ್ನೊಂದು, ಆಸ್ ಎ ರೆವಿನ್ಯೂ ಮಿನಿಸ್ಟರ್ ಆಗಿ ಕೃಷ್ಣ ಬೈರೇಗೌಡರು ಅವರು GST meeting ಹೋಗ್ತಾರೆ, ಕೇಂದ್ರ ಸರ್ಕಾರದ ಫೈನಾನ್ಷಿಯಲ್ ರಿಲೇಟೆಡ್ ಮೀಟಿಂಗ್ಗಳು ನಡೆದಾಗ ಅಲ್ಲಿಗೆ ಹೋಗ್ತಾರೆ. ಎಷ್ಟು ಮಟ್ಟಿಗೆ ಅವರು ಈ ಸಬ್ಜೆಕ್ಟ್ ನಲ್ಲಿ ಅವರು ಅಲ್ಲಿ ಮಾತಾಡ್ತಾರೆ ಅನ್ನೋಂಥದ್ದು ಈಗ ಇತ್ತೀಚಿನ ದಿನಗಳಲ್ಲಿ ಮೂಡ ವಿಚಾರಕ್ಕೆ ಮಾತಾಡ್ತಾ ಇರೋದು ನೋಡಿದ್ರೆ ನಮಗೀಗ ಅರ್ಥ ಆಗ್ತದೆ ಅವ್ರಿಗೆ ಸರಿಯಾಗಿ ಹೋಮ್ವರ್ಕ್ ಮಾಡ್ತಾ ಇಲ್ಲ ಅನ್ನತಕ್ಕ. ಕೃಷ್ಣ ಬೈರೇಗೌಡರು ಇದಕ್ಕೆ ಸ್ಪಷ್ಟೀಕರಣವನ್ನ ಕೊಡಬೇಕು. ಸಿದ್ದರಾಮಯ್ಯನವರಿಗೆ ಶ್ರೀಮತಿಯವರಿಗೆ ಸೈಟ್ ರಿಜಿಸ್ಟರ್ ಆದಾಗ ಆ ಜಮೀನು ಏನು ಸ್ಟೇಟಸ್ ಅಲ್ಲಿ ಇತ್ತು ಅನ್ನುವಂಥದ್ದನ್ನ ಕೃಷ್ಣ ಬೈರೇಗೌಡರು ಕ್ಲಾರಿಫೈ ಮಾಡಬೇಕು. ಪಾಣಿ ಯಾರ ಹೆಸರಲ್ಲಿ ಇತ್ತು, ಮ್ಯೂಟೇಶನ್ ಯಾರ ಹೆಸರಲ್ಲಿತ್ತು, ಮಲ್ಲಿಕಾರ್ಜುನ ಸ್ವಾಮಿಗೆ ರಿಜಿಸ್ಟರ್ ಆದಾಗ ಪಾಣಿ ಮತ್ತು ಮ್ಯೂಟೇಶನ್ ಯಾರ ಹೆಸರಲ್ಲಿತ್ತು, ಮಲ್ಲಿಕಾರ್ಜುನ ರಿಜಿಸ್ಟರ್ ಮಾಡಿಕೊಂಡು ಪಾರ್ವತಮ್ಮನ್ಗೆ ದಾನಪತ್ರ ಮಾಡಿದಾಗ ಲ್ಯಾಂಡ್ ಸ್ಟೇಟಸ್ ಏನಿತ್ತು, ಮತ್ತೆ ಯಾರ ಹೆಸರಲ್ಲಿ ಜಮೀನಿತ್ತು, ನಿಜಕ್ಕೂ ಈ ಜಮೀನಿಗೆ ಮೂಲ ಮಾಲೀಕ ನಿಂಗ ಆಲಿಯಸ್ ಜಾವರಾನ, ಮೈಲಾರಪ್ಪನ ಪಾತ್ರ ಏನಿದ್ರಲ್ಲಿ, ಮೈಲಾರಪ್ಪ ಯಾರು ಅನ್ನತಕ್ಕಂಥದ್ದನ್ನ ಕೃಷ್ಣ ಬೈರೇಗೌಡರು ಮೈಸೂರು ಜಿಲ್ಲಾಧಿಕಾರಿಗಳಿಗೆ ಹೋಗಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಕೂತ್ಕೊಂಡು ಈ ಎಲ್ಲಾ ದಾಖಲಾತಿಗಳನ್ನ ತೆಗೆಸ್ಕೊಂಡು ಇದನ್ನು ಓದಿ ಆಮೇಲೆ ಪತ್ರಿಕಾಗೋಷ್ಠಿನಲ್ಲಿ ಮಾಡಿ ಅವರು ಕ್ಲಾರಿಫೈ ಮಾಡಿ.